ನಾವು RSS ಅನ್ನ ಟಾರ್ಗೆಟ್ ಮಾಡಲಿಲ್ಲ, ಎಲ್ಲಾ ಸಂಘಟನೆಗಳಿಗೂ ಕೂಡ ಅನ್ವಯ ಆಗುವಂತೆ ಆದೇಶವನ್ನ ಕೊಟ್ಟಿದ್ದೀವಿ ಅಂತೇಳಿ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ಇದರಲ್ಲಿ ವಿನಾಕಾರಣ ರಾಜಕಾರಣವನ್ನ ಮಾಡ್ತಾ ಇದೆ, ನಾವು RSS ಅನ್ನ ಟಾರ್ಗೆಟ್ ಮಾಡಲಿಲ್ಲ, ಎಲ್ಲಾ ಸಂಘಟನೆಗಳಿಗೂ ಅನ್ವಯ ಆಗುವಂತೆ ಆದೇಶವನ್ನ ಕೊಡಲಾಗಿದೆ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟರು. ಬಿಜೆಪಿ ಇದರಲ್ಲಿ ವಿನಾಕಾರಣ ರಾಜಕಾರಣವನ್ನ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಕರ್ನಾಟಕದಲ್ಲಿ ಶಾಂತಿ ಭಂಗ ಸಾಧ್ಯವಿಲ್ಲ ಬಿಜೆಪಿಯಿಂದ ಅಂತ ಕೂಡ ಹೇಳಿದ್ದಾರೆ. ಆಳಂದ ಕ್ಷೇತ್ರದಲ್ಲಿ ಮತಗಳವು ಯತ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಟ್ಟ ದಾಖಲೆಗಳ ಬಗ್ಗೆ ಪೊಲೀಸರಿಂದ ತನಿಖೆ ಮುಂದುವರೆದಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಗೂಡ್ಸ್ ವಾಹನ ಸೀಸ್ ಮಾಡಿ ಚಾಲಕನಿಗೆ ವಿಚಾರಣೆಯ ಬಿಸಿಯನ್ನ ಮುಟ್ಟಿಸಿದ್ದಾರೆ. ಸುಟ್ಟ ದಾಖಲೆ ಬಗ್ಗೆ ಮಾಹಿತಿಯನ್ನ ಕೆದಕುತ್ತಿರುವಂತಹ ಪೊಲೀಸರು ಮೊನ್ನೆ ಸುಭಾಷ್ ಗುತ್ತೇದಾರ್ ಮನೆ ಮೇಲೆ ಎಸ್ಐಟಿ ದಾಳಿಯನ್ನ ಮಾಡಿತ್ತು. ಮಾಜಿ ಶಾಸಕರ ಮನೆ ಬಳಿ ಪತ್ತೆಯಾಗಿದ್ದಂತಹ ಸುಟ್ಟ ದಾಖಲೆಗಳು ಹಲವು ಅನುಮಾನಕ್ಕೂ ಕೂಡ ಕಾರಣವಾಗ್ತಾ ಇದೆ. ಪೊಲೀಸರು ಅದನ್ನ ಸೀಸ್ ಮಾಡಿ ಚಾಲಕನನ್ನು ಕೂಡ ವಿಚಾರಣೆಗೊಳಪಡಿಸಿದ್ದಾರೆ.
ಆಳಂದ ವೋಟ್ ಚೋರಿ ಯತ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳು ಬಿಜೆಪಿಯ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಮನೆ ಮೇಲೆ ದಾಳಿ ಮಾಡ್ತಾ ಇದ್ದಾಗೆ ಇತ್ತ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ರೇವಣಸಿದ್ದೇಶ್ವರ ಕಾಲೋನಿಯಲ್ಲಿರುವಂತಹ ಮನೆಯಲ್ಲಿನ ಹಲವು ದಾಖಲಾತಿಗಳನ್ನ ಸುಟ್ಟು ಶಾಖಾಪುರ್ ಗ್ರಾಮದಲ್ಲಿರುವ ಅಮರ್ಜಾ ನದಿಯ ಹಿನ್ನೀರಿನಲ್ಲಿ ಬಿಸಾಕಿರುವಂತಹ ಒಂದಷ್ಟು ಘಟನೆ ನಿನ್ನೆ ನಡೆದಿತ್ತು. ಸದ್ಯ ಇದೀಗ ನಾನು ಆ ಒಂದು ಆ ಅಮರ್ಜಾ ನದಿಯ ಹಿನ್ನೀರಿನ ಸೇತುವೆಯ ಬಳಿ ಇರುವಂತದ್ದು. ನಿನ್ನೆ ಇದೇ ಒಂದು ಸೇತುವೆಯಿಂದ ಆ ಒಂದು ದಾಖಲಾತಿಗಳನ್ನ ಬಿಟ್ಟು ಎಸ್ಕೇಪ್ ಆಗಿರುವಂತದ್ದು. ಇಲ್ಲಿ ಒಂದಷ್ಟು ಆ ದಾಖಲಾತಿಗಳು ಕೂಡ ಸುಟ್ಟು ಬಿಸಾಕಿರುವಂತಹ ದಾಖಲಾತಿಗಳು ಇರುವಂತದ್ದು. ಅಂದ್ರೆ ಈಗ ಎಸ್ I T ಅಧಿಕಾರಿಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತ ವೋಟ್ ಚೋರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡ್ತಾ ಇದ್ರು. ಸೊ ಇಲ್ಲಿ ವೋಟರ್ I D ಇದೆ, ಆ ವೋಟರ್ ಲಿಸ್ಟ್ ಇದೆ. ಈ ವೋಟರ್ ಲಿಸ್ಟ್ ಅಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದ್ದಂತೆ ಅನ್ನುವಂತ ಒಂದಷ್ಟು ಹೆಸರುಗಳು ಕೂಡ ಇರುವಂತದ್ದು. ಈ ವೋಟರ್ ಲಿಸ್ಟ್ ನಲ್ಲಿರುವಂತಹ ಫೋಟೋಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಸೊ ಈ ರೀತಿಯಾಗಿ ಏನು ಮಹತ್ವದ ದಾಖಲಾತಿಗಳೇನಿತ್ತು ಆ ದಾಖಲಾತಿಗಳು ಮನೆ ಮುಂಭಾಗದಲ್ಲಿ ಸುಟ್ಟು ನಂತರ ಒಂದು ಗೂಡ್ಸ್ ವೆಹಿಕಲ್ ನಲ್ಲಿ ತೆಗೆದುಕೊಂಡು ಬಂದು ಈ ಒಂದು ಅಮರ್ಜಾ ನದಿಯ ಹಿನ್ನೀರಿನ ಶಾಖಾಪುರ ಗ್ರಾಮದಲ್ಲಿರುವಂತಹ ಈ ಒಂದು ಹಿನ್ನೀರಿನಲ್ಲಿ ಬಿಸಾಕಿ ಇಲ್ಲಿಂದ ಎಸ್ಕೇಪ್ ಆಗಿದ್ರು. ಯಾವಾಗ ಇಲ್ಲಿ ಆ ಒಂದು ದಾಖಲಾತಿಗಳನ್ನ ಬಿಸಾಕಿ ಎಸ್ಕೇಪ್ ಆಗಿದ್ದಾರೆ ಅನ್ನುವಂತ ಮಾಹಿತಿ ತಿಳಿತಾ ಇದ್ದಾಗೆ ಎಸ್ ಐ ಟಿ ಅಧಿಕಾರಿಗಳು ನೇರವಾಗಿ ಕಲಬುರಗಿಯಿಂದ ಆಳಂದ್ ತಾಲೂಕಿನ ಈ ಒಂದು ಶಾಖಾಪುರ ಗ್ರಾಮಕ್ಕೆ ಬಂದು ಇಲ್ಲಿ ಸಂಪೂರ್ಣವಾಗಿ ಲೀಲಾಜಾಲವಾಗಿ ಶೋಧವನ್ನ ಕೂಡ ಮಾಡಿರುವಂತದ್ದು. ಕೆಳಗಡೆ ಯಾವ ರೀತಿಯಾಗಿ ಎಸ್ ಐ ಟಿ ಅಧಿಕಾರಿಗಳು ಶೋಧ ಕಾರ್ಯ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ನಾನು ಕೂಡ ಖುದ್ದು ನೇರವಾಗಿ ಕೆಳಗಡೆ ಅಲ್ಲಿರುವಂತಹ ಸ್ಥಳಕ್ಕೆ ಹೋಗ್ತೀನಿ. ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳ ಶೋಧ ಕಾರ್ಯ ಹೇಗಿತ್ತು, ಜೊತೆಗೆ ಏನೆಲ್ಲ ಸಿಕ್ತು ಅನ್ನುವಂಥದ್ದನ್ನ ಕೂಡ ತೋರಿಸ್ತೀನಿ. ಸದ್ಯ ನಾನೀಗ ಸೇತುವೆಯ ಕೆಳಭಾಗದಲ್ಲಿರುವಂತದ್ದು. ನಿನ್ನೆ ದಾಖಲಾತಿಗಳನ್ನ ಸುಟ್ಟಂತ ಏನು ದಾಖಲಾತಿಗಳನ್ನ ಗೂಡ್ಸ್ ವೆಹಿಕಲ್ ಮೂಲಕ ಈ ಒಂದು ಅಮರ್ಜ ನದಿಯ ಹಿನ್ನೀರಿನ ಸೇತುವೆಯ ಮೇಲ್ಭಾಗದಲ್ಲಿ ತೆಗೆದುಕೊಂಡು ಬಂದು ಗೂಡ್ಸ್ ವಾಹನದಿಂದ ನೇರವಾಗಿ ಈ ಒಂದು ಹಳ್ಳಕ್ಕೆ ಬಿಸಾಕಿರುವಂತದ್ದು. ಇಲ್ಲಿಂದ ಹಳ್ಳದಲ್ಲಿ ಬಿಸಾಕಿ ಎಸ್ಕೇಪ್ ಆಗಿರುವಂತ ದೃಶ್ಯ ಕೂಡ ಕಂಡು ಬರ್ತಾ ಇರುವಂತದ್ದು. ಅದಾದ ಬಳಿಕ ಸುಮಾರು ಐವತ್ತಕ್ಕೂ ಹೆಚ್ಚು ಎಸ್ ಐ ಟಿ ಅಧಿಕಾರಿಗಳು ಮಧ್ಯರಾತ್ರಿ ಮೂರು ಗಂಟೆವರೆಗೂ ಕೂಡ ಸತತ ಕಾರ್ಯಾಚರಣೆಯನ್ನ ನಡೆಸಿ ಹಳ್ಳದಲ್ಲಿ ಬಿಸಾಕಿರುವಂತಹ ಸಾಕಷ್ಟು ದಾಖಲಾತಿಗಳನ್ನ ತೆಗೆದುಕೊಂಡು ಹೋಗಿರುವಂತ ಕೆಲಸಕ್ಕೆ ಮುಂದಾಗಿರೋ ತೆಗೆದುಕೊಂಡು ಹೋಗಿರುವಂತದ್ದು ಇಲ್ಲಿ ದೃಶ್ಯದಲ್ಲೂ ಕೂಡ ನೋಡಬಹುದು. ಇಲ್ಲೂ ಕೆಲವೊಂದಷ್ಟು ದಾಖಲಾತಿಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿ ಬಿದ್ದಿರುವಂತ ದೃಶ್ಯಗಳು ಕೂಡ ಇರುವಂತದ್ದು. ಇಲ್ಲಿ ಆ ಸಾಕಷ್ಟು ಸರ್ಕಾರ ಸರ್ಕಾರದ ದಾಖಲಾತಿಗಳು ಇರುವಂತದ್ದು. ಸೊ ಈ ರೀತಿಯಾಗಿ ಇಡೀ ಹಳ್ಳದ ತುಂಬೆಲ್ಲ ಕೂಡ ನಿನ್ನೆ ಎಸ್ ಐ ಟಿ ಅಧಿಕಾರಿಗಳು ಸಂಪೂರ್ಣವಾಗಿ ಲೀಲಾಜಾಲವಾಗಿ ಶೋಧ ಕಾರ್ಯವನ್ನ ಮಾಡಿರುವಂತದ್ದು. ಸುಮಾರು ಐವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಮಧ್ಯರಾತ್ರಿ ಮೂರು ಗಂಟೆವರೆಗೂ ಕೂಡ ಹಂತ ಹಂತವಾಗಿ ಪ್ರತಿಯೊಂದು ದಾಖಲಾತಿಗಳನ್ನ ಕೂಡ ಪರಿಶೀಲನೆಯನ್ನ ನಡೆಸೋದಕ್ಕೆ ಮುಂದಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic.
ಆಳಂದ ಕ್ಷೇತ್ರದಲ್ಲಿ ಮತಗಳುವು ಯತ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಟ್ಟ ದಾಖಲೆಗಳ ಬಗ್ಗೆ ಪೊಲೀಸರಿಂದ ತನಿಖೆ ಮುಂದುವರೆದಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಗೂಡ್ಸ್ ವಾಹನ ಸೀಸ್ ಮಾಡಿ ಚಾಲಕನಿಗೆ ವಿಚಾರಣೆಯ ಬಿಸಿಯನ್ನ ಮುಟ್ಟಿಸಿದ್ದಾರೆ. ಸುಟ್ಟ ದಾಖಲೆ ಬಗ್ಗೆ ಮಾಹಿತಿಯನ್ನ ಕೆದಕುತ್ತಿರುವಂತಹ ಪೊಲೀಸರು ಮೊನ್ನೆ ಸುಭಾಷ್ ಗುತ್ತೇದಾರ್ ಮನೆ ಮೇಲೆ ಎಸ್ಐಟಿ ದಾಳಿಯನ್ನ ಮಾಡಿತ್ತು. ಮಾಜಿ ಶಾಸಕರ ಮನೆ ಬಳಿ ಪತ್ತೆಯಾಗಿದ್ದಂತಹ ಸುಟ್ಟ ದಾಖಲೆಗಳು ಹಲವು ಅನುಮಾನಕ್ಕೂ ಕೂಡ ಕಾರಣವಾಗ್ತಾ ಇದೆ. ಪೊಲೀಸರು ಅದನ್ನ ಸೀಸ್ ಮಾಡಿ ಚಾಲಕನನ್ನು ಕೂಡ ವಿಚಾರಣೆಗೊಳಪಡಿಸಿದ್ದಾರೆ.
ಆಳಂದ ವೋಟ್ ಚೋರಿ ಯತ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳು ಬಿಜೆಪಿಯ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಮನೆ ಮೇಲೆ ದಾಳಿ ಮಾಡ್ತಾ ಇದ್ದಾಗೆ ಇತ್ತ ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ರೇವಣಸಿದ್ದೇಶ್ವರ ಕಾಲೋನಿಯಲ್ಲಿರುವಂತಹ ಮನೆಯಲ್ಲಿನ ಹಲವು ದಾಖಲಾತಿಗಳನ್ನ ಸುಟ್ಟು ಶಾಖಾಪುರ ಗ್ರಾಮದಲ್ಲಿರುವ ಅಮರ್ಜಾ ನದಿಯ ಹಿನ್ನೀರಿನಲ್ಲಿ ಬಿಸಾಕಿರುವಂತಹ ಒಂದಷ್ಟು ಘಟನೆ ನಿನ್ನೆ ನಡೆದಿತ್ತು. ಸದ್ಯ ಇದೀಗ ನಾನು ಆ ಒಂದು ಆ ಅಮರ್ಜಾ ನದಿಯ ಹಿನ್ನೀರಿನ ಸೇತುವೆಯ ಬಳಿ ಇರುವಂತದ್ದು. ನಿನ್ನೆ ಇದೇ ಒಂದು ಸೇತುವೆಯಿಂದ ಆ ಒಂದು ದಾಖಲಾತಿಗಳನ್ನ ಬಿಟ್ಟು ಎಸ್ಕೇಪ್ ಆಗಿರುವಂತದ್ದು. ಇಲ್ಲಿ ಒಂದಷ್ಟು ಆ ದಾಖಲಾತಿಗಳು ಕೂಡ ಸುಟ್ಟು ಬಿಸಾಕಿರುವಂತಹ ದಾಖಲಾತಿಗಳು ಇರುವಂತದ್ದು. ಅಂದ್ರೆ ಈಗ ಎಸ್ ಐ ಟಿ ಅಧಿಕಾರಿಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತ ವೋಟ್ ಚೋರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡ್ತಾ ಇದ್ರು. ಸೊ ಇಲ್ಲಿ ವೋಟರ್ I D ಇದೆ, ಆ ವೋಟರ್ ಲಿಸ್ಟ್ ಇದೆ. ಈ ವೋಟರ್ ಲಿಸ್ಟ್ ಅಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದ್ದಂತೆ ಅನ್ನುವಂತ ಒಂದಷ್ಟು ಹೆಸರುಗಳು ಕೂಡ ಇರುವಂತದ್ದು. ಈ ವೋಟರ್ ಲಿಸ್ಟ್ ನಲ್ಲಿರುವಂತ ಫೋಟೋಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಸೊ ಈ ರೀತಿಯಾಗಿ ಏನು ಮಹತ್ವದ ದಾಖಲಾತಿಗಳೇನಿತ್ತು ಆ ದಾಖಲಾತಿಗಳು ಮನೆ ಮುಂಭಾಗದಲ್ಲಿ ಸುಟ್ಟು ನಂತರ ಒಂದು ಗೂಡ್ಸ್ ವೆಹಿಕಲ್ ನಲ್ಲಿ ತೆಗೆದುಕೊಂಡು ಬಂದು ಈ ಒಂದು ಅಮರ್ಜಾ ನದಿಯ ಹಿನ್ನೀರಿನ ಶಾಖಾಪುರ ಗ್ರಾಮದಲ್ಲಿರುವಂತಹ ಈ ಒಂದು ಹಿನ್ನೀರಿನಲ್ಲಿ ಬಿಸಾಕಿ ಇಲ್ಲಿಂದ ಎಸ್ಕೇಪ್ ಆಗಿದ್ರು. ಯಾವಾಗ ಇಲ್ಲಿ ಆ ಒಂದು ದಾಖಲಾತಿಗಳನ್ನ ಬಿಸಾಕಿ ಎಸ್ಕೇಪ್ ಆಗಿದ್ದಾರೆ ಅನ್ನುವಂತ ಮಾಹಿತಿ ತಿಳಿತಾ ಇದ್ದಾಗೆ ಎಸ್ ಐ ಟಿ ಅಧಿಕಾರಿಗಳು ನೇರವಾಗಿ ಕಲಬುರಗಿಯಿಂದ ಆಳಂದ್ ತಾಲೂಕಿನ ಈ ಒಂದು ಶಾಖಾಪುರ ಗ್ರಾಮಕ್ಕೆ ಬಂದು ಇಲ್ಲಿ ಸಂಪೂರ್ಣವಾಗಿ ಲೀಲಾಜಾಲವಾಗಿ ಶೋಧವನ್ನ ಕೂಡ ಮಾಡಿರುವಂತದ್ದು. ಕೆಳಗಡೆ ಯಾವ ರೀತಿಯಾಗಿ ಎಸ್ ಐ ಟಿ ಅಧಿಕಾರಿಗಳು ಶೋಧ ಕಾರ್ಯ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ನಾನು ಕೂಡ ಖುದ್ದು ನೇರವಾಗಿ ಕೆಳಗಡೆ ಅಲ್ಲಿರುವಂತಹ ಸ್ಥಳಕ್ಕೆ ಹೋಗ್ತೀನಿ. ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳ ಶೋಧ ಕಾರ್ಯ ಹೇಗಿತ್ತು, ಜೊತೆಗೆ ಏನೆಲ್ಲ ಸಿಕ್ತು ಅನ್ನುವಂಥದ್ದನ್ನ ಕೂಡ ತೋರಿಸ್ತೀನಿ. ಸದ್ಯ ನಾನೀಗ ಸೇತುವೆಯ ಕೆಳಭಾಗದಲ್ಲಿರುವಂತದ್ದು. ನಿನ್ನೆ ದಾಖಲಾತಿಗಳನ್ನ ಸುಟ್ಟಂತ ಏನು ದಾಖಲಾತಿಗಳನ್ನ ಗೂಡ್ಸ್ ವೆಹಿಕಲ್ ಮೂಲಕ ಈ ಒಂದು ಅಮರ್ಜಾ ನದಿಯ ಹಿನ್ನೀರಿನ ಸೇತುವೆಯ ಮೇಲ್ಭಾಗದಲ್ಲಿ ತೆಗೆದುಕೊಂಡು ಬಂದು ಗೂಡ್ಸ್ ವಾಹನದಿಂದ ನೇರವಾಗಿ ಈ ಒಂದು ಹಳ್ಳಕ್ಕೆ ಬಿಸಾಕಿರುವಂತದ್ದು. ಇಲ್ಲಿಂದ ಹಳ್ಳದಲ್ಲಿ ಬಿಸಾಕಿ ಎಸ್ಕೇಪ್ ಆಗಿರುವಂತಹ ದೃಶ್ಯ ಕೂಡ ಕಂಡು ಬರ್ತಾ ಇರುವಂತದ್ದು. ಅದಾದ ಬಳಿಕ ಸುಮಾರು ಐವತ್ತಕ್ಕೂ ಹೆಚ್ಚು ಎಸ್ ಐ ಟಿ ಅಧಿಕಾರಿಗಳು ಮಧ್ಯರಾತ್ರಿ ಮೂರು ಗಂಟೆವರೆಗೂ ಕೂಡ ಸತತ ಕಾರ್ಯಾಚರಣೆಯನ್ನ ನಡೆಸಿ ಹಳ್ಳದಲ್ಲಿ ಬಿಸಾಕಿರುವಂತಹ ಸಾಕಷ್ಟು ದಾಖಲಾತಿಗಳನ್ನ ತೆಗೆದುಕೊಂಡು ಹೋಗಿರುವಂತ ಕೆಲಸಕ್ಕೆ ಮುಂದಾಗಿರೋ ತೆಗೆದುಕೊಂಡು ಹೋಗಿರುವಂತದ್ದು ಇಲ್ಲಿ ದೃಶ್ಯದಲ್ಲೂ ಕೂಡ ನೋಡಬಹುದು. ಇಲ್ಲೂ ಕೆಲವೊಂದಷ್ಟು ದಾಖಲಾತಿಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿ ಬಿದ್ದಿರುವಂತ ದೃಶ್ಯಗಳು ಕೂಡ ಇರುವಂತದ್ದು. ಇಲ್ಲಿ ಆ ಸಾಕಷ್ಟು ಸರ್ಕಾರ ಸರ್ಕಾರದ ದಾಖಲಾತಿಗಳು ಇರುವಂತದ್ದು. ಸೊ ಈ ರೀತಿಯಾಗಿ ಇಡೀ ಹಳ್ಳದ ತುಂಬೆಲ್ಲ ಕೂಡ ನಿನ್ನೆ ಎಸ್ ಐ ಟಿ ಅಧಿಕಾರಿಗಳು ಸಂಪೂರ್ಣವಾಗಿ ಲೀಲಾಜಾಲವಾಗಿ ಶೋಧ ಕಾರ್ಯವನ್ನ ಮಾಡಿರುವಂತದ್ದು. ಸುಮಾರು ಐವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಮಧ್ಯರಾತ್ರಿ ಮೂರು ಗಂಟೆವರೆಗೂ ಕೂಡ ಹಂತ ಹಂತವಾಗಿ ಪ್ರತಿಯೊಂದು ದಾಖಲಾತಿಗಳನ್ನ ಕೂಡ ಪರಿಶೀಲನೆಯನ್ನ ನಡೆಸೋದಕ್ಕೆ ಮುಂದಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮನ್ನೂರ್, ರಿಪಬ್ಲಿಕ್.